ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಸಂಕಲ್ಪದಂತೆ ಆರಂಭವಾದ ನಂದಿ ಕೂಗು ಅಭಿಯಾನದಡಿ ಸಾವಿರಾರು ಎತ್ತಿನ ಬಂಡಿಗಳ ಐತಿಹಾಸಿಕ ಸಮಾವೇಶಕ್ಕೆ ಕರುನಾಡು ಸಾಕ್ಷಿಯಾಗಿದೆ. ಬಸವ ತತ್ವ ಹಾಗೂ ಆಧುನಿಕ ಕೃಷಿ ವಿಜ್ಞಾನವನ್ನು ಬೆಸೆಯುವ ಈ ಸಮಾವೇಶ ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ ಎಂಬ ವಿಶ್ವಗುರು ಬಸವಣ್ಣನವರ ವಾಣಿಯಂತೆ ಕೃಷಿಕನ ಉದ್ಧಾರವೇ ದೇಶದ ಉದ್ಧಾರ ಎಂಬ ಧ್ಯೇಯದೊಂದಿಗೆ ಈ ಸಮಾವೇಶ ಆಯೋಜಿಸಲಾಗಿತ್ತು. ಜೋಡೆತ್ತಿನ ಕೃಷಿ ಪದ್ಧತಿಯಿಂದ ಮಾತ್ರ ಆರೋಗ್ಯಯುತ ಸಮಾಜ ನಿರ್ಮಾಣ ಸಾಧ್ಯ ಎಂದು ಆಧುನಿಕ ವಿಜ್ಞಾನ ಸಾರುತ್ತಿದೆ. ಬಸವ ತತ್ವದ ಪುನರುತ್ಥಾನಕ್ಕಾಗಿ ರಾಜ್ಯ ಬಜೆಟ್ 10% ಅನುದಾನವನ್ನು ರೈತರಿಗಾಗಿ ಮೀಸಲಿಡಬೇಕು. ಜೋಡೆತ್ತಿನ ಮೂಲಕ ಕೃಷಿ ಮಾಡುವ ಪ್ರತಿಯೊಬ್ಬ ರೈತನಿಗೂ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹಧನ ನೀಡುವ ಕಾನೂನು ಜಾರಿಗೆ ತರಬೇಕೆಂಬ ಮಹತ್ತರ ಬೇಡಿಕೆ ಈ ಸಮಾವೇಶದಲ್ಲಿ ಕೇಳಿಬಂದಿದೆ. ಈ ಸಂದರ್ಭದಲ್ಲಿ ಸಮಾವೇಶದ ಉದ್ದೇಶದ ಕುರಿತು ಮಾತನಾಡಿದ ಕನ್ನೇರಿ ಮಠದ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಅಶೋಕ ಹರಿವಾಳ್, ಎಸ್ಕೆ ಬೆಳ್ಳುಬ್ಬಿ ಹಾಗೂ ಬಸವರಾಜ್ ಗಚ್ಚಿನವರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ರವಿ ಕೋಲಾಕರ, ಬಸವನ ಬಾಗೇವಾಡಿ.
ಒಟ್ಟು ಭೂಮಿ 3,00,329 ದಶಲಕ್ಷ ಹೆಕ್ಟೇರ್. ಅದರೊಳಗ ಒಂದು 40% ಭೂಮಿ ಏನು ಮಾಡೋ ಸ್ಥಿತಿಯೊಳಗಿಲ್ಲ. ಅದ್ರೊಳಗೆ ಅರಣ್ಯ ಐತಿ, ಮತ್ತೇನೇನೋ ಐತಿ, ಅದೇದ್ರ ಕಡ್ಗೋ ಹೋಗೈತಿ. ಅರ್ಧಕ್ಕಿಂತಲೂ ಒಂದಿಷ್ಟು ಹೆಚ್ಚು ಭೂಮಿ ಸಾಗುವಳಿಯೊಳಗ ಐತಿ. ಈ ಭೂಮಿ ನಮ್ಮವರ ಯಾರು ಹಿರಿಯರು ಒಂಜಾರ ಸಾಲಿ ಕಲ್ತು ಶಾಣ್ಯರಾದ್ರಲ್ಲ, ಅವರು ನಮಗ ಭಾಷಣ ಮಾಡಿದ್ರು, ಈ ಕೆಲಸಕ್ಕೆ ಬಾರದ ದನಗಳು ಮನ್ಯಾಗ ಇಟ್ಕೋಬ್ಯಾಡ್ರಿ, ಇದು ಅನುತ್ಪಾದಕ, ಇದು ಅನುತ್ಪಾದಕ, ಇದು ಅನುತ್ಪಾದಕ, ಉತ್ಪಾದಕ ಇದ್ದಂತ ಜಾನುವಾರುಗಳನ್ನ ಇಟ್ಕೊಳ್ರಿ, ಅನುತ್ಪಾದಕ ಜಾನುವಾರುಗಳನ್ನೆಲ್ಲ ತೆಗೆದು ಹಾಕಿಬಿಡ್ರಿ ಅಂತ. ಆ ಒಣದ ಕೂಡ ಹಸಿದನು ಸುತ್ತಂತ ಹಂಗೆ ಎಲ್ಲಾನು ಹೋಗ್ಬಿಟ್ಟು ಒಟ್ಟ ಊರಾಗ ದನಗಳು ಇಲ್ಲ. ಊರ್ ಕಡೆ ನೀವು ಊರೊಳಗೆ ಹೋದ್ರಂದ್ರ ನಾಲ್ಕು ಕಡೆ ಹೊರಗೆ ಹೋಗು ದಾರಿಗೆ ಎರಡು ಕಡೆ ತಿಪ್ಪಿರ್ತಿದ್ದು. ಮೊದಲ ತಿಪ್ಪಿ ನೋಡಿ ಹುಡುಗಿಯರ್ನ ಕೊಡ್ತಿದ್ರು. ಆ ಹುಡುಗಿ ಮನಿಗೆ ಹುಡುಗಿ ಕೊಡ್ಬೇಕು ಕೊಡ್ಬಾರ್ದು ಅಂದ್ರೆ ಅವ್ರ ತಿಪ್ಪಿ ಎಷ್ಟು ದ್ವಾರದೈತಿ ನೋಡಿ ಅವ್ರ ಮನೆಗೆ ಹುಡುಗಿ ಕೊಡ್ತಿದ್ರು. ಈಗ ಮನ್ಯಾಗ ಒಳಗ್ ಗ್ಯಾಸ್ ಬಂತು, ಬೂದಿ ಬಂದಾತು, ಪ್ಲಾಸ್ಟಿಕ್ ಬಂದು ಉಳ್ದೆಲ್ಲ ಕಸ ಬಂದಾತು, ಎತ್ತುಗಳ ಮನ್ಯಾಗಿಂದ ಹೋಗ್ಬಿಟ್ಟು ಎಮ್ಮೆಗಳ ಹಸುಗಳೆಲ್ಲ ಹೋಗ್ಬಿಟ್ಟು ಸಗಣಿ ಬಂದಾತು, ತಿಪ್ಪಿನೇ ಇಲ್ಲ ಊರಾಗ.
ಇನ್ನು ಯಾರು ತಿಕ್ಕೊಳ್ಳೋದಪ್ಪ, ಇವನ್ ಒಬ್ಬಂದ.
ಬಹಳಷ್ಟು ಬಹಳಷ್ಟು ಕಡಿಮೆ ಆಗತೈತಿ. ಇದರಿಂದ ಇವತ್ತು ನಮ್ಮಲ್ಲಿ ಮಣ್ಣಿನ ಒಂದು ಫಲವತ್ತತೆ ಬಹಳಷ್ಟು ಕಡಿಮೆ ಆಗತೈತಿ. ಈಗ ನೋಡ್ರಿ, ನಾವ್ ಹೇಳ್ತೇವೆ, ಈಗ ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳು SSLC ಪರೀಕ್ಷೆ ಕೂತ್ರೆ 35 ಮಾರ್ಕಸ್ ಬಿದ್ದಾರೆ ಪಾಸ್, ಹೌದ್ರಿ? ಆದ್ರ ನಮ್ಮ ಒಕ್ಕಲ್ತನ ಪಾಸ್ ಆಗ್ಬೇಕಾದ್ರೆ ಕನಿಷ್ಠ ಅಂದ್ರ 0.75ದಷ್ಟು ಭೂಮಿಯಲ್ಲಿ ಸಾವಯವ ಇಂಗಾಲ ಇರ್ಬೇಕು. ನಾವು ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ, ಸಾವಯವ ಇಂಗಾಲ ಭೂಮಿಯಾಗ ಇರ್ಬೇಕು. ಆದ್ರೆ ಇವತ್ತು ನಮ್ಮ Karnataka ರಾಜ್ಯ ಅಂತ ಅಟ್ಟಾಲ ಇಡೀ ನಮ್ಮ ಭಾರತ ದೇಶ ಅಂತ ಸಾವಯವ ಇಂಗಾಲ ಎಷ್ಟೈತಿಪ್ಪ ಅಂದ್ರ ಕೇವಲ 0.25 ರಿಂದ 0.3% ಐತಿ. ಮತ್ತೆ ಒಕ್ಕಲ್ತನ ಹೆಂಗ್ ಮಾಡ್ಬೇಕು ನೀವು ವಿಚಾರ ಮಾಡ್ರಿ. ಇದು ಬಹಳಷ್ಟು ಆಘಾತಕಾರಿಯಾದ ಸಂಗತಿ. ಯಾಕಂದ್ರ ಭೂಮಿಯೊಳಗ ಸಾವಯವ ಇಂಗಾಲ ಹೆಚ್ಚಿತ್ತಂದ್ರ ಮಣ್ಣಿನಲ್ಲಿ ನೀರನ್ನ ಅದನ್ನ ಜಕ್ಕೊಳ್ತಕ್ಕಂಥ ಶಕ್ತಿ, ಹಿಡಿತಕ್ಕಂಥ ಶಕ್ತಿ ಹೆಚ್ಚಾಕತಿ, ಮಣ್ಣಿನ ರಚನೆ ಹೆಚ್ಚಾಕತಿ. ಮಣ್ಣಿನ ರಚನೆ ಹೆಚ್ಚಾಕತಿ, ನೀವು ಹಾಕಿದಂತ ಬೀಜ ಚೆನ್ನಾಗಿ ಬೆಳೆದು ಚೆನ್ನಾಗಿ ಇಳುವರಿ ಕೊಡಕ್ ಸಾಧ್ಯ. ಇಲ್ಲಿಕಂದ್ರ ನೀವು ಮತ್ತು ಸರ್ಕಾರಿ ಗೊಬ್ಬರ ಹಾಕ್ಲಾರ್ದ ಬೆಳಿ ಬರಲ್ಲ ಅಂತ ಪರಿಸ್ಥಿತಿ ಆಗತಿ. ಇದಕ್ಕೆಲ್ಲಾ ಕಾರಣ ಅಂದ್ರ ಭೂಮಿಯಲ್ಲಿ ಸಾವಯವ ಇಂಗಾಲದ ಬಹಳಷ್ಟು ಕಡಿಮೆ ಆಗ್ತಾ ಇರೋದು. ಅದ್ರ ಸಂಬಂಧ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಏನಪ್ಪಾ ಅಂದ್ರೆ ಭೂಮಿ ಹೆಂಗಿರ್ಬೇಕಂತ, ಹೆಣ್ಣು ಸದನಕ್ಕೆ ಲೇಸು, ಹಣ್ಣು ಸಿಹಿರ ಲೇಸು, ಚಿನ್ನ ಕೊಳ್ಳಿಗೆ ಲೇಸು, ಬಿತ್ತನೆಗೆ ಮೆತ್ತನೆ ಮಣ್ಣು ಲೇಸು ಅಂತ ಸರ್ವಜ್ಞ ಅಂತ ಹೇಳ್ತಾನೆ. ಅದಕ್ಕೆ ಇವತ್ತು ನೋಡಿ, ನಾವು ಕಾಲಾಗ ಕಾಲಾಗ ಚಪ್ಪಲಿ ಹಾಕೋದ್ರ ಹೊಲ್ದಾಗ ಅಡ್ಡಾಡ್ರಿ, ನಿಮ್ಮ ಕಾಲಿಗೆ ಮುಳ್ಳು ಚುಚ್ಚತಕ್ಕಂಥ ಅನುಭವ ಆಗ್ತದ್ರೆ ನಿಮ್ ಭೂಮಿ ಸುಮಾರಾಗಿದೆ ಅಂತ ತಿಳ್ಕೊಬೇಕು. ಅದ್ರ ಸಂಬಂಧ ನಾವು ಇವತ್ತು ಭೂಮಿ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆ. ಆಮೇಲೆ ಆಗ ನಮ್ಮ ಹೇಳಿದ್ರು ನಮ್ಮ ಸ್ನೇಹಿತರು, ನಮ್ಮ ಭಾರತ ದೇಶದಲ್ಲಿ ಒಂದು ವರ್ಷಕ್ಕೆ ಒಂದು ಎಕರೆಗೆ ಸುಮಾರು 7 ಟನ್ದಷ್ಟು ಮೇಲ್ಮಣ್ಣು ಇವತ್ತು ಕೊಚ್ಚಿ ಹೊಂಟೈತಿ. ನಮ್ಮ ಭಾರತ ದೇಶದಲ್ಲಿ 30% ಭೂಮಿ ಇವತ್ತು ಡಿಗ್ರೇಡೇಷನ್ ಅಂದ್ರೆ ಭೂಮಿ ಸುಮಾರು ಆಗ್ತದೆ. ಆದ್ರೆ ನಮ್ಮ Karnataka ದಲ್ಲಿ ಎಷ್ಟು 36% ಭೂಮಿ ಇವತ್ತು ಡಿಗ್ರೇಡೇಷನ್ ಅಂದ್ರೆ ಭೂಮಿ ಹಾಳಾಗ್ತೈತಿ.
ಭಾರತ ದೇಶ ಕೃಷಿ ಆಧಾರಿತ ದೇಶ.
ಮಂಟಪದ ಈ ವೇದಿಕೆ ಮೇಲೆ ಆಗಮಿಸಬೇಕು.
ಗೋ ಕೃಷಿ ಆಧಾರಿತವಾಗಿ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ ವೇದ ಉಪನಿಷತ್ತುಗಳ ಕಾಲದಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ಹೀಗಾಗಿ ಜಗತ್ತಿನಲ್ಲೇ ಶ್ರೇಷ್ಠವಾದ ಪರಂಪರೆ ನಮ್ಮ ದೇಶಕ್ಕೆ ಇರ್ತಕ್ಕಂಥದ್ದು.
ಅನ್ನ ಪ್ರಸಾದವನ್ನು ಮಾಡಿರ್ತಕ್ಕಂಥ ಶ್ರೀಧರ್ ಪಾಲಾಕ್ರಿಯವರು ಈ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಹೆಚ್ಚು ಆಹಾರ ಬೆಳಿಬೇಕು ಅಂತಕ್ಕಂಥ ಆಸೆಯಿಂದ ನಾವು ಗೋ ಆಧಾರಿತ ಕೃಷಿಯನ್ನು ದೂರ ಮಾಡಿ ಯಂತ್ರಗಳ ಮುಖಾಂತರ ಕೃಷಿ ಮಾಡ್ತಕ್ಕಂಥದ್ದು ಮತ್ತು ರಾಸಾಯನಿಕ ಗೊಬ್ಬರ, ವಿಷ ಔಷಧಿಗಳನ್ನು ಸಿಂಪಡಣೆ ಮಾಡುವ ಮುಖಾಂತರವಾಗಿ ಸಂಪೂರ್ಣವಾಗಿ ನಮ್ಮ ಭೂಮಿ ತಾಯಿಯನ್ನು ವಿಷಮುಕ್ತ ಮಾಡಿದ್ದೀವಿ ನಾವು. ಹೀಗಾಗಿ ಅಲ್ಲಿ ಬೆಳೀತಕ್ಕಂಥ ಆಹಾರ ಕೂಡ ವಿಷವನ್ನು ಉಣಿಸಿ ನಾವು ತಿಂತಕ್ಕಂಥ ಆಹಾರದಲ್ಲಿ ಕೂಡ ವಿಷ ಸೇರಿ ಕ್ಯಾನ್ಸರ್ದಂಥ ಹಲವಾರು ಗಂಭೀರ ರೋಗ ಬಲಿಯಾಗಿ ನಮ್ಮ ಆರೋಗ್ಯವನ್ನು ಕೆಡಿಸ್ತಕ್ಕಂಥ ಸಂದರ್ಭದಲ್ಲಿ ನಡೆದಾಡುವ ದೇವರಾಗಿ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ಆಶಯದಂತೆ ಗೋ ಆಧಾರಿತ ಎತ್ತುಗಳ ಆಧಾರಿತವಾಗಿರ್ತಕ್ಕ ಕೃಷಿಯನ್ನು ಮತ್ತೆ ಪುನರ್ ನಾವು ಸ್ಥಾಪನೆ ಮಾಡಬೇಕು, ಭೂಮಿ ತಾಯಿಯನ್ನ ಮತ್ತೆ ಶಕ್ತಿಶಾಲಿ ಮಾಡಬೇಕು, ನಾವು ಕೂಡ ತಿಂತಕ್ಕಂಥ ಆಹಾರ ಕೂಡ ವಿಷಮುಕ್ತ ಆಗಬೇಕು ಅಂತಕ್ಕಂಥ ಚಿಂತನೆಯಿಂದ ಹೋದ ವರ್ಷ ನಂದಿ ಸೇನೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪೂಜ್ಯರ ಊರು ಬಿಜ್ಜರಿಗೆಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಇವತ್ತು ಅನ್ನ ಬಸವಣ್ಣವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಲ್ಲಿ ಇಲ್ಲಿಯ ಹಲವಾರು ಯುವಕರ ಮತ್ತು ಸ್ವಾಮೀಜಿಯವರ ಪ್ರೇರಣೆಯಿಂದ ಇವತ್ತು ರಾಷ್ಟ್ರೀಯ ಸಂತ ಮತ್ತು ಈ ವಿಷಯವನ್ನು ಪ್ರಾಕ್ಟಿಕಲ್ ಆಗಿ ತಮ್ಮ ಮಠದಲ್ಲಿ ಮಾಡಿ ಇವತ್ತು ತೋರಿಸ್ತಕ್ಕಂಥ ಅಪಾರ ಜ್ಞಾನವನ್ನು ಪಡೆದಿರ್ತಕ್ಕಂಥ ಪರಮ ಪೂಜ್ಯ ಕಣೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಬಸವನ ಬಾಗೇವಾಡಿಯಲ್ಲಿ ಒಂದು ಎತ್ತಿನ ಬಂಡಿಗಳ ಸಮಾವೇಶ, ಸುಮಾರು 1,000ಕ್ಕೂ ಹೆಚ್ಚು ಬಂಡಿಗಳನ್ನ ಇಲ್ಲಿ ಕೂಡಿಸುವುದರ ಜೊತೆಗೆ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿ ಬಹಳಷ್ಟು ಜನ ಯುವಕರು ಎಲ್ಲ ಸೇರಿ ಮಾಡಿದ್ದಾರೆ. ಊರಿನ ಎಲ್ಲ ಹಿರಿಯರು ಮತ್ತು ಸುಮಾರು 35-40 ಹಳ್ಳಿಗಳಿಂದ ಬಂದಿರತಕ್ಕಂಥ ಎತ್ತಿನ ಬಂಡಿ ತಗೊಂಡು ಕಷ್ಟಪಟ್ಟು ತಗೊಂಡು ಬಂದಿರತಕ್ಕಂಥ ಆ ಎಲ್ಲ ರೈತರಿಗೆ ಕೂಡ ಮೊದಲನೇದಾಗಿ ನಾನು ಕೋಟಿ ಕೋಟಿ ನಮನಗಳನ್ನು ಹೇಳಿಕ್ ಬಯಸ್ತೇನೆ. ನಾನು ಇದು ಬಹಳ ಶ್ರಮದ ಕೆಲಸ. ಸುಮ್ಮನೆ ವ್ಯಕ್ತಿಗಳ ಮನುಷ್ಯರು ಬಾ ಅಂದ್ರೆ ಬರಕ್ ಆಗುದಿಲ್ಲ. ಇವತ್ತು ಎತ್ತುಗಳಿಗೆ ಕೆಲಸ ಕಡಿಮೆ ಐತಿ. ಆ ಎತ್ತುಗಳು ಗಾಡಿ ಹುಡ್ಕೊಂಡ್ ತರ್ಬೇಕಂದ್ರೆ ಕನಿಷ್ಠ ಇಬ್ಬರ ಮೂರು ಮಂದಿ ಬೇಕಾದಕ್ಕೆ ಅಂದಾಗ ಎತ್ತುಗಳು ಮಾತು ಕೇಳ್ತಾವ, ಎಲ್ಲರೂ ಓಡಿ ಹೋಗ್ಬಿಡ್ತಾವ ಹಬ್ಬಗಾದ್ರ. ಇಷ್ಟೆಲ್ಲ ಇಡೀ ದಿವಸ ಶ್ರಮ ಪಟ್ಟು ಇಲ್ಲಿ ಎತ್ತುಗಳು ತಗೊಂಡ್ಬಂದು ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿದಾರೆ. ಇವತ್ತಿಲ್ಲಿ ಪೂಜ್ಯ ಶ್ರೀಗಳು ಕೂಡ ಆ ಎತ್ತುಗಳ ಸಗಣಿ ಮೂತ್ರ, ಆ ಗೋವಿನ ಸಗಣಿ ಮೂತ್ರ ಅವುಗಳಿಂದ ತಯಾರಾಗಿರ್ತಕ್ಕಂಥ ವಸ್ತುಗಳ ಪ್ರದರ್ಶನವನ್ನು ಕೂಡ ಪ್ರಾಕ್ಟಿಕಲ್ ಆಗಿ ವೇದಿಕೆಯಲ್ಲಿ ಮಾಡಿ ತೋರಿಸಿದ್ದಾರೆ. ಅಂದ್ರೆ ನಾವು ನಿರಾಶ್ರಯ ಕುಂದ್ರಬಾರ್ದು. ಮನೆಯಲ್ಲಿ ಒಂದೆರಡು ಎತ್ತು, ಕನಿಷ್ಠ ಒಂದೆರಡು ಎತ್ತು ಕಟ್ಟಬೇಕು, ಕನಿಷ್ಠ ಒಂದೆರಡು ಆಕಳ ಕಟ್ಟಬೇಕು, ಎಮ್ಮೆ ಕಟ್ಟಬೇಕು ಅಂತಕ್ಕಂಥ. ಅಂದ್ರೆ ಜರ್ಸಿ ಆಕಳ ಅಂತಕ್ಕಂಥ ಏನು ಅದು ಮಿಕ್ಸ್ ಫಾರಿನ್ದಿಂದ ಬಂದಿರತಕ್ಕಂಥ ಆಕಳ ಐತಿ, ಅದರ ಉತ್ಪನ್ನ ಯಾವುದು ನಮ್ಮ ಆರೋಗ್ಯಕ್ಕೆ ಚಲೋ ಇಲ್ಲ, ಭೂಮಿಗೆ ಚಲೋ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತೆಲ್ಲರೂ ಜಾಗೃತಿಯಲ್ಲಿ ಮಾಡಿದ್ದಾರೆ. ಹೀಗಾಗಿ ಪರಮ ಪೂಜ್ಯರಿಗೆ ಕೂಡ, ಎಲ್ಲ ಸ್ವಾಮೀಜಿಯವರು ಕೂಡ ನಾನು ಈ ಸ್ಥಳದಿಂದ ಕೋಟಿ ಕೋಟಿ ನಮನಗಳನ್ನು ಹೇಳಕ್ಕೆ ಬಯಸ್ತೀನಿ. ಮತ್ತು ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಆಗಿ ಹೋಗಿದೆ. ಮುಂದಿನ ದಿನದಲ್ಲಿ ಕೂಡ ಇವತ್ತು ಸರ್ಕಾರ ಈ ರೈತರ ಇವತ್ತು ನಂದಿ ಸೇನೆಯ ಆಶಯ ಏನೈತಿ, ಒಂದು ಜೋಡಿ ಎತ್ತು ಕಟ್ಟಿರ್ತಕ್ಕಂಥವನಿಗೆ ಕನಿಷ್ಠ ಬಜೆಟ್ನಲ್ಲಿ ಒಂದು 11,000 ಕೊಡಬೇಕು ಅಂತಕ್ಕಂಥ ಏನು ಬೇಡಿಕೆ ಐತಿ. ಇದು ದ್ವಾರದಲ್ಲ, ಭಾಳ ದ್ವಾರದಲ್ಲ. ಈಗೇನು ಮಹಾರಾಷ್ಟ್ರ ಗೋವಾದಲ್ಲಿ ಆಕಳುಗಳಿಗೆ ಎತ್ತುಗಳಿಗೆ 100-150 ರೂಪಾಯಿ ಪ್ರತಿ ದಿವಸ ಕೊಡಕತ್ತಾರ. ಇದು ಏನು 11,000 ಡಿಮಾಂಡ್ ಮಾಡಿರ್ತಕ್ಕಂಥದ್ದು ಬೇಡಿಕೆ ದ್ವಾರದಲ್ಲಿ ಇದು. ಅದಕ್ಕೆ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿ ಆಗಿರ್ತ ಸಿದ್ದರಾಮಯ್ಯನವರಿಗೆ ಏನು ಬಜೆಟ್ ಮಾಡ್ಲಕತ್ತೀರಿ ನೀವು, ಈ ಬಜೆಟ್ನ್ಯಾಗ ನೀವು ಮರೆತರು ಸಹಿತ ಪೂರಕ ಬಜೆಟ್ ಅಂತ ಮತ್ತೆ ಮಾಡ್ತೀರಿ ನೀವು. ಅದ್ರಾಗ ಈ ಒಂದು ಬಸವನಾಡಿನ ಕೂಗನ್ನ, ರೈತರ ಕೂಗನ್ನು ಕೇಳಿ ಸ್ವಾಮೀಜಿ ಅವರ ಆದೇಶದಂತೆ ಕನಿಷ್ಠ ಯಾವ ಎರಡು ಎತ್ತು ಕಟ್ತಕ್ಕಂಥ ರೈತರಿಗೆ ಕನಿಷ್ಠ ತಿಂಗಳಿಗೆ 11,000 ರೂಪಾಯಿ ಕೊಡುವಂಥದ್ದು ಆಗಬೇಕು. ಆ ಮುಖಾಂತರವಾಗಿ ಈಗೇನು ಸರ್ಕಾರದಿಂದ ಸಿಕ್ಕಾಪಟ್ಟೆ ಖರ್ಚು ಮಾಡಕತ್ತೀರಿ ನೀವು, ಆ ರೋಗ ಕಳಿಬೇಕು, ದವಾಖಾನೆ ತೆಗಿಬೇಕು, ದವಾಖಾನೆ ಹೆಚ್ಚಾಗಬಾರ್ದು, ರೋಗಗಳು ಕಡಿಮೆ ಆಗ್ಬೇಕು.
ಔಷಧಿ ಹೆಚ್ಚಾಗಬಾರ್ದು, ಶಕ್ತಿ ಹೆಚ್ಚಾಗಬೇಕು ಮನುಷ್ಯನಿಗೆ ಆಗ್ಬೇಕು ಅಂತ ಹೇಳಿದ್ರೆ ಈ ಗೋ ಆಧಾರಿತ ಕೃಷಿ ಬಹಳ ಮುಖ್ಯ ಐತಿ. ಗೋ ಉತ್ಪನ್ನ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಗೋವಿನ ಮೂತ್ರ, ಸಗಣಿ ಇವೆಲ್ಲವೂ ಕೂಡ ಈ ಭೂಮಿಗೆ ಮತ್ತು ಭೂಮಿಯ ಮೇಲೆ ಹುಟ್ಟಿರ್ತಕ್ಕಂಥ ಮನುಷ್ಯರಿಗೆ ಒಂದು ದೊಡ್ಡ ಜೀವಶಿಲೆ ಅಂತಕ್ಕಂಥ ಮಾತನ್ನು ಇವತ್ತು ನೆನಪು ಮಾಡಿದಾರೆ. ಅದು ಸರ್ಕಾರ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ಅಪ್ಪ ಬಸವಣ್ಣನವರನ್ನು ನಮ್ಮ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮತ್ತು ಸಿದ್ದೇಶ್ವರ ಸ್ವಾಮಿಯವರನ್ನು ನಮ್ಮ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮತ್ತು ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರ ನನ್ನ ಹೃದಯ ಮಂದಿರ ಸ್ಮರಿಸುತ್ತಾ ನಂದಿಯನ್ನು ನನ್ನ ಹೃದಯ ಮಂದಿರ ಆರಾಧ್ಯ ದೇವರ ನಂದಿಯನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತಾ ಗೋಮಾತೆಯನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ ಇವತ್ತಿನ ದಿನ ನಮಗೆ ತಿಳುವಳಿಕೆ ಬಂದಿಂದ ಸಾಕಷ್ಟು ಜನ ರೈತರನ್ನು ಕೂಡಿಸ್ಕಿಸಿಂದ ಜೋಡೆತ್ತು ಬಂಡಿ ಅಂತೇಳಿ ಮಾಡಿದ್ದು ನೋಡೇವಿ. ಆದರೆ ಎಷ್ಟು ಎತ್ತುಗಳು ಕೂಡಿದ್ದು ನಾವು ಇದೇ ಪ್ರಪ್ರಥಮ ಬಾರಿ ಬಸವನಾಡಿನಲ್ಲಿ ಎಷ್ಟು ರೈತರು, ಎಷ್ಟು ಜೋಡೆತ್ತು ಬಂಡಿಗಳು, ಸುಮಾರು 1250 ಜೋಡೆತ್ತು ಮತ್ತು ರೈತರು ಒಂದು ಸುಮಾರು 10,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಸೇರಿದ್ದು ಬಹಳ ಅಭೂತಪೂರ್ವವಾದಂಥ ಈ ಬಸವ ಜನ್ಮ ಸ್ಥಳದಲ್ಲಿ ಇದೇನೋ ಒಂದು ಮೂಲತಃ ನಂದಿ ಆರಾಧ್ಯ ದೈವ ಬಸವ ಜನ್ಮಸ್ಥಳ. ಈ ನಂದಿ ಕೃಪಾ ಆಶೀರ್ವಾದದಿಂದ ಸೇರಿದ ಬರೀ 8 ದಿನದಲ್ಲಿ ಎಲ್ಲ ನಮ್ಮ 8 ಅಥವಾ ಹುಡುಗರು ಕೂಡಿಕಿಸಿಂದ ನಾವು ಇದನ್ನು ಮಾಡ್ಲಕ್ಕೆ ತಯಾರು ಮಾಡೋದ ಸಂದರ್ಭದಾಗ 23 ಮಾಡ್ಬೇಕಂತ ತಯಾರು ಮಾಡಿದಾಗ 29 ಡೇಟ್ ಕೊಟ್ಟರು ಅಪ್ಪವ್ರ ಕನ್ನೇರಿ ಶ್ರೀಗಳು. ಅದ್ರ ಜೊತೆಗೆ ಸ್ವಾಗತ ಕೂಡ ಇತ್ತು ಅವರಿಗೆ. ನಾವು ಭಾಳ ಅದ್ದೂರಿಯಿಂದ ಮಾಡ್ಬೇಕಂತ ತಯಾರಿ ಮಾಡುವ ಒಳಗೆ ಬಸವರಾಜ ಬಿರಾದರ್ ಅವರು ನಂದಿ ಸೇನೆಯಿಂದ ನಾವು ಜೋಡೆತ್ತು ಬಂಡಿ ಮಾಡ್ತೇವೆ ಅಂತ ಹೇಳಿ ನಮ್ಮ ಹತ್ರ ಬಂದರು. ಅಂದ್ರೆ ನಾವು ಹೆಂಗಾದ್ರೂ ಮಾಡ್ತಿದ್ದೇವೆ, ಎಷ್ಟು ಮಂದಿನೂ ಕೂಡಿಸ್ತಿದ್ದೇವೆ, ಎಷ್ಟು ಜನನೂ ಕೂಡಿಸ್ತಿದ್ದೇವೆ. ಅದ್ರ ಜೋಡಿ ನಂದಿ ವಿಶೇಷ ಅಲ್ಲ ಇದು ಅಂತ ಹೇಳಿ ರೈತರು ಮತ್ತು ಯಾಕಂದ್ರೆ ನಮ್ಮ ಕಾಡು ಸಿದ್ದೇಶ್ವರಪ್ಪಗಳು ರೈತರೇ ದೇವರು ಅಂದುಕೊಂಡವ್ರು ಅವರು. ನನಗೆ ಯಾರೂ ದೇವರಿಲ್ಲ, ರೈತರೇ ದೇವರು ಅಂತ ಹೇಳಿ ಅಂದ್ಕೊಂಡವರು. ಅದಕ್ಕೆ ಈ ಭಾಳ ಒಳ್ಳೇದಾಯ್ತು ರೀ ಅಂತ ಹೇಳಿ ಬಿರಾದರ್ ಅವ್ರಿಗೆ ಹೇಳ್ಕೊಂಡು ಅವ್ರನ್ನ ಕೂಡಿಸ್ಕೊಂಡು ಮತ್ತಿನ್ನು ಅವ್ರ ಜೊತೆಗೆ ನಾವು ಪ್ರತಿಯೊಂದು ಹಳ್ಳಿಗಳಿಗೆ ಸಂಪರ್ಕ ಮಾಡಿ ಜೋಡೆತ್ತುಗಳನ್ನು ಕೂಡಿಸಿ ಇದ್ರೊಳಗೆ ಯಶಸ್ವಿ ಕಾರ್ಯಕ್ರಮ ಆಯಿತು. ಕಾಡು ಸಿದ್ದೇಶ್ವರಪ್ಪಗಳು, ವಿವಿಧ ಗಣ್ಯಮಾನ್ಯರು, ಮಠಾಧೀಶರು ಎಲ್ಲರೂ ಕೂಡ ಆಗಮಿಸಿದರು. ಮತ್ತು ನಾವು ರಾಜಕೀಯ ವ್ಯಕ್ತಿಗಳಿಗೆ ಸ್ವಯಂ ಪ್ರೇರಿತವಾಗಿ ಯಾರು ಬೇಕಾದರೂ ಭಾಗವಹಿಸ್ಬೋದು, ಸ್ವಾಮೀಜಿಯವರು ಯಾರು ಬೇಕಾದರೂ ಭಾಗವಹಿಸ್ಬೋದು ಅಂತ live ಮೂಲಕವಾಗಲಿ ಪತ್ರಿಕಾ ಮೂಲಕವಾಗಿ ಹೇಳ್ತಿದ್ದೇವೆ. ಆದ್ರೆ ಇದು ವೇದಿಕೆ ಬರೀ ಮಠಾಧೀಶರ ವೇದಿಕೆ, ಮತ್ತು ಯಾವುದೇ ರಾಜಕಾರಣಿಗಳನ್ನು ಇಲ್ಲಿ ಕುಂದರ್ಸೋಂಗಿಲ್ಲ ಅಂತೇಳಿ ಮುಂಚಿತವಾಗಿ ನಿರ್ಣಯ ಮಾಡಿದ್ದೇವೆ. ಅದರ ಸಂಬಂಧ ರಾಜ್ಯ ಸರ್ಕಾರಕ್ಕೆ ನಾ ಏನೇ ಹೇಳ್ತೀನಪ್ಪ ಅಂದ್ರೆ ಈ ಮೂಲಕ ಈ ಜೋಡೆತ್ತು ಬಂಡಿದಾರರಿಗೆ ರೈತಾಪಿ ಜನಕ್ಕೆ ಈಗಾಗಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಕೊಡ್ಲಾಕತ್ತಾರ, ಏನ ಭಾಗ್ಯಗಳನ್ನು ಕೊಡ್ಲಾಕತ್ತಾರ ಜೋಡೆತ್ತು ಸಾಕದ ರೈತರಂಗ. ಯಾಕೆ ನಮ್ಮ ರಾಜ್ಯದಾಗ ಯಾಕೆ ಕೊಡೋಲ್ರಿ? ಸುಮ್ಕೆ ಇವೆಲ್ಲ ಬಿಟ್ಟಿ ಭಾಗ್ಯ. ಏನು ಬಸ್ ಮಾಡಿರಲ್ಲ, ಬಸ್ನ್ಯಾಗ ಬರೀ ಹೆಣ್ಮಕ್ಳೇ ಇರ್ತಾರ ಹೊರತಾಗಿ ಗಂಡ್ಮಕ್ಳು ಯಾರು ಇರೋದಿಲ್ಲ. ಮನಿ ಸಂಸಾರ ಬಿಟ್ಟು ಕಿಶಿಂದ ಊರು ಊರು ಅಡ್ಡಾಡಕತ್ತಾರ ಗಂಡ್ಮಕ್ಳು ಪಿರಿ ಪಿರಿ ಅವು ಹೊಟ್ಟೆ ಮಕ್ಕಳು ಮಜಾ ಹೊಡಿಲಕತ್ ಬಿಟ್ಟಾರ. ಗಂಡ ಮಕ್ಕಳು ದಾರುದ ಅಂಗಡ್ಯಾಗ ಅವ್ರು ಕುಡ್ದು ಕೇಸಿದ ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಇವು ಕುಂದ್ರಲಕತ್ತಾವು. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನೀವು ಯಾವುದೇ ಯೋಜನೆ ಜಾರಿ ಮಾಡಿರಿ, ಬಸ್ ಫ್ರೀ ಮಾಡಿದ್ರು, 2000 ರೂಪಾಯಿ ಅಮೌಂಟ್ ಹಾಕಕತ್ರು, ಇವು ಎಲ್ಲನೂ ನಿಮ್ಮ ಯಾವ ಸಕ್ಸಸ್ ಆಗಿಲ್ಲ. ಅವ್ರೆಲ್ಲರೂ ಒಟ್ಟು ಬಡ್ಕೊಂಡಿಂದ ಮತ್ತೊಂದು ಒಂದು ತಿಂಗಳು 2 ತಿಂಗಳು ಹಾಕ್ತೀರಿ. ಮಾಡಂಗಿತ್ತಂದ್ರೆ ನೀವು ಯೋಜನೆ, ಈಗ ನೀವು ಕಾಟಾಚಾರಕ್ಕೆ ಯೋಜನೆ ಮಾಡಿ ನಾವು ಹಾರಿಸಿ ಬರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನೀವೇನು 2000 ರೂಪಾಯಿ ಈ ಬಸ್ ಫ್ರೀ ಅದು ಫ್ರೀ ಇದು ಫ್ರೀ ಅಂತ ಮಾಡ್ತಿರಲ್ಲ, ಅದನ್ನು ನೀವು ಹೇಳಿಕೆ ಕೊಡುವಾಗ ಭಾಳ ಸದೃಢದಿಂದ ಅದನ್ನು ಶ್ರದ್ಧಾಪೂರ್ವಕವಾಗಿ ಪಾಲನೆ ಮಾಡಬೇಕು. ಈಗ ಅದೇ ಬಿಟ್ಟಿ ಭಾಗ್ಯ ಹೆಣ್ಮಕ್ಳೇ ಅವರೇ ಬೈಲಕತ್ತಾರೆ ಸರ್ಕಾರಗಳು. ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ, ಇದೇ ಸರ್ಕಾರ ಅದೇ ಸರ್ಕಾರ ಅಂತಲ್ಲ, ನೀವು ಯಾವುದೇ ಯೋಜನೆ ತಂದ್ರೆ ಅದು ಶಾಶ್ವತವಾಗಿ ನಡಿಬೇಕು. ಇದು ಭಾಳ ದಿವ್ಸ ನಡೀದಿಲ್ಲ ಅನ್ನಕ ಹೆಣ್ಮಕ್ಳೇ ಹೇಳಕತ್ತಾರೆ ಪ್ರತಿಯೊಂದು. ನಮಗೆ ಬಸ್ ಫ್ರೀ ಬೇಡ, ನಮಗೆ 2000 ರೂಪಾಯಿ ರೊಕ್ಕ ಬೇಡ, ನಮಗೆ ಇಂಥ ಯೋಜನೆಗಳು ನೀವು ಅರ್ಧಂಬರ್ಧ ಕಾಡಿಸಿ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ, ಪ್ರತಿ ತಿಂಗಳು ಹಾಕ್ತೀನಿ ಅಂದಿದ್ರಲ್ಲ, ಆ ಮಾತು ನೀವು ಉಳಿಸ್ಕೋಬೇಕಾಗಿತ್ತು. ಮತ್ತು ಈ ಬಸ್ ಫ್ರೀ ಮಾಡೋದ್ರಿಂದ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ಯದ. ಹೆಚ್ಚಿಗೆ ಬಸ್ಸನ್ನರೇ ಬಿಡಬೇಕಾಗಿತ್ತು. ಶಾಲಾ ಮಕ್ಕಳು ಹೋಗೋ ಸಂದರ್ಭದಾಗ ಹೆಣ್ಮಕ್ಳು ಎಲ್ಲರೂ ಹೆಣ್ಮಕ್ಳು ಅದೊಂದು ಆಧಾರ್ ಕಾರ್ಡ್ ತೋರಿಸೋದು ಹೋಗ್ಬಿಡುದು. ಶಾಲಾ ಮಕ್ಕಳಿಗೆ ತೊಂದರೆ, ಅಂಗವಿಕಲರಿಗೆ ತೊಂದರೆ, ವೃದ್ಧರಿಗೆ ತೊಂದರೆ, ಎಲ್ಲ ತೊಂದರೆಗಳಾಗತ್ತಾವ. ಬಸ್ ಎಲ್ಲ ಬಿಗದು ಹೊಂಟು ಬಿಟ್ಟವು ಫ್ರೀ ಅನ್ನಾನ. ಹಿಂಗಾಗಿ ಅದು ಯೋಜನೆ ಅದು ಅಲ್ಲ ಸರಿಯಾದ ಯೋಜನೆ. ಅದನ್ನು ನೀವು ಸಂಪೂರ್ಣವಾಗಿ ಇನ್ನಷ್ಟು ಹೆಚ್ಚು ಬಸ್ ಬಿಟ್ಟು ಈಗ ಅನುಕೂಲ ಆಗಂಥ, ಸಾರ್ವಜನಿಕರಿಗೆ ಅನುಕೂಲ ಆಗಂಥ, ರೈತರಿಗೆ ಅನುಕೂಲ ಆಗಂಥದ್ದು ಮಾಡಬೇಕು. ಈಗ ಜೋಡೆತ್ತುದಾರರಿಗೆ ಏನು ನೀವು ಈಗ ನಶಿಸಿ ಹೊಂಟವು, ಏನು ಜೋಡೆತ್ತುಗಳು ಆಗಲಿ ಗೋವುಗಳಾಗಲಿ ಎಲ್ಲವನ್ನು ಸದ್ದ ಜಾನುವಾರುಗಳು ಎಲ್ಲಿ ಕಾಣಲ್ಲು. ಅದಕ್ಕೆ ಇನ್ನೊಂದು ಕೆಲವೊಂದು ದಿನ ಬಿಟ್ರೆ ಅವು ಈಗ ಏನು ಇದಷ್ಟು ಇವತ್ತೇನು ಕುಡಿಯವಲ್ಲ, ಇವು ಮುಂದೆ ಬರುವ ದಿನಗಳಲ್ಲಿ ನಾವು ಮೊಬೈಲ್ ಮೂಲಕ ಹಿಂಗೆ ಆಕಳಿತ್ತು ಹಿಂಗೆ ಎತ್ತಿತ್ತು ಅಂಥೇಳಿ ಬರೀ ಟ್ಯಾಕ್ಟ್ರ ಏನು ಯಂತ್ರೋಪಕರಣಗಳಿಗೆ ನೀವು ಸಬ್ಸಿಡಿ ಕೊಡ್ತೀರಿ. ಒಬ್ಬ ರೈತಗೆ ಎತ್ತು ಖರೀದಿ ಮಾಡಕ್ಕೆ ಕೃಷಿ ಇಲಾಖೆದಿಂದ ನೀವು ಮಾಡ್ಬೋದು, ಏನು ಬೇಕಾದ್ ಮಾಡ್ಬೋದು. ರೈತಗೆ ರೈತ ದೇಶದ ಬೆನ್ನೆಲುಬು ಅಂತೇಳಿ ಬಾಯಿಲೆ ಬರ್ತದೆ ನಿಮಗೆ. ದೇಶದ ಬೆನ್ನೆಲುಬು ಏನು ನಿಮ್ಮ ಕೊಡುಗೆ ಇಲ್ಲ.